ಬಜೆಟ್ ಅಧಿವೇಶನಕ್ಕೂ ಮುನ್ನ ಮಾನ್ಯ ರಾಷ್ಟ್ರಪತಿಗಳು ಸದನದಲ್ಲಿ ಜಂಟಿ ಭಾಷಣವನ್ನು ಮಾಡಿದ ನಂತರ ಸದನದ ಹೊರಗಡೆ ವರದಿಗಾರರನ್ನು ಪ್ರತಿಕ್ರಿಯಿಸಿ ಕಾಂಗ್ರೆಸ್ ನಾಯಕಿಯಾದ ಸೋನಿಯಾ ಗಾಂಧಿಯವರು ದೇಶದ ಗೌರವಾನ್ವಿತ ಹಾಗೂ ಸಂವಿಧಾನ ಹುದ್ದೆಯನ್ನು ಅಲಂಕರಿಸಿರುವಂಥ ರಾಷ್ಟ್ರಪತಿ ಹುದ್ದೆಗೆ ಹಾಗೂ ದೇಶದ ಹತ್ತು ಕೋಟಿಗೂ ಅಧಿಕ ಬುಡಕಟ್ಟು ಜನಾಂಗದವರ ಹೃದಯ ಹಾಗೂ ಮನಸ್ಸಿಗೆ, ಭಾವನೆಗಳಿಗೆ ಧಕ್ಕೆ ಉಂಟು ಮಾಡುವಂಥ ಅವಮಾನಕರ ಹೇಳಿಕೆಯ ನೀಡಿರುವುದು ಅತ್ಯಂತ ದುರದೃಷ್ಟಕರ ಸಂಗತಿಯಾಗಿದೆ. ಇದು ಕಾಂಗ್ರೆಸ್ ಈ ಮೊದಲ ಬಾರಿ ಅಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾಲದಿಂದಲೂ ಕೂಡ ಒಂದು ಒಳ್ಳೆಯ ಸ್ಥಾನದಲ್ಲಿರುವಂಥ ವ್ಯಕ್ತಿಗಳನ್ನ ಟೀಕಿಸುತ್ತಾ, ಅವಮಾನಿಸುತ್ತಾ, ಅವಹೇಳನಕಾರಿಯಾದಂಥ ಹೇಳಿಕೆಗಳನ್ನು ಕೊಡುತ್ತಾ ಬಂದು ಕಾಂಗ್ರೆಸ್ನ ಸಂಸ್ಕೃತಿ ಎಂಥದಂತೇಳಿ ಮತ್ತೊಮ್ಮೆ ಸೋನಿಯಾ ಗಾಂಧಿಯವರು ಸಾಬೀತುಪಡಿಸಿದ್ದಾರೆ. ನಾ ತಮ್ಮ ಮೂಲಕ ಅವರನ್ನ ಆಗ್ರಹಪಡಿಸ್ತೇನೆ, ಅವರು ಬೇಷರತ್ತಾಗಿ ಮಾನ್ಯ ದೇಶದ ಪ್ರಥಮ ಪ್ರಜೆಯಾದ ರಾಷ್ಟ್ರಪತಿಗಳಿಗೆ ಬೇಷರತ್ ಕ್ಷಮೆಯನ್ನು ಯಾಚಿಸಬೇಕಂತೇಳಿ ಅವರಿಗೆ ಆಗ್ರಹಪಡಿಸುತ್ತೇನೆ. ಧನ್ಯವಾದ.